Mahayuddha ನ್ಯೂಸ್ಗೆ ಸ್ವಾಗತ. ಪರಿಸರವನ್ನು ಬೆಳೆಸುವ ಮತ್ತು ರಕ್ಷಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಪ್ರತಿಯೊಬ್ಬರೂ ತಮ್ಮ ಕೈಲಾದಷ್ಟು ಗಿಡ ಮರಗಳನ್ನು ಬೆಳೆಸಿ ಪರಿಸರವನ್ನು ಕಾಪಾಡಬೇಕು ಎಂದು ಓಂ ಸಾಯಿ ಸಹಕಾರ ಸಂಘ ನಿ ಇಂಗಳ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಅಪ್ಪಾಸಾಹೇಬ ಶೇಡಬಾಳೆ ಹೇಳಿದರು. ಅವರು ಮಂಗಳವಾರರಂದು ಚಿಕ್ಕೋಡಿ ತಾಲೂಕಿನ ಇಂಗಳಿ ಗ್ರಾಮದ ಓಂ ಸಾಯಿ ಸಹಕಾರ ಸಂಘದ ನಿಯಮಿತ ಇಂಗಳಿ ಇವರ ಸಂಯುಕ್ತಾಶ್ರಯದಲ್ಲಿ ಇಂಗಳಿ ಗ್ರಾಮದ ತಳವಾರ ಸಮಾಜದ ನಿಯೋಜಿತ ವಾಲ್ಮೀಕಿ ಭವನ ಜಾಗದಲ್ಲಿ ಸಸಿಗಳನ್ನು ನೆಟ್ಟಿ ಮಾತನಾಡಿದರು. ಈ ಕಾರ್ಯಕ್ರಮಕ್ಕೆ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಅಣ್ಣಾ ಸಾಹೇಬ ಶೇಂಡಬಾಳೆ, ಉಪಾಧ್ಯಕ್ಷರಾದ ಸುಧಾಕರ ಪೇಜಾರಿ, ಸಂಚಾಲಕರಾದ ಸುನಿಲ್ ಕೋಳಿ, ರಾಜು ಕೋಳಿ, ಶೇಖರ ಕೋಳಿ, ತಳವಾರ ಸಮಾಜದ ಪ್ರಮುಖರಾದ ಪ್ರಕಾಶ ಪೂಜಾರಿ, ದೇವರಾಜ ಶೆಡಬಾಳೆ, ಮಹಾವೀರ ಕೋಳಿ, ರವೀಂದ್ರ ಶರಹಟ್ಟಿ, ಗಿರೆಪ್ಪ ಸನದಿ, ಲಹು ಕೋಳಿ, ಪ್ರಥಮೇಶ ಪೇಜಾರಿ ಹಾಗೂ ಇನ್ನಿತರರು ಹಾಜರಿದ್ದರು. ಚಿಕ್ಕೋಡಿ ತಾಲೂಕಿನ ಇಂಗಳಿ ಗ್ರಾಮದ ವಾಲ್ಮೀಕಿ ಸಮುದಾಯ ಭವನದ ಆವರಣದಲ್ಲಿ ಸಸಿ ನೆಡುವಾಗ ಅಪ್ಪ ಸಾಹೇಬ ಶೆಡಬಾಳೆ ಹಾಗೂ ಇತರರು ಇದ್ದರು. ವರದಿ ರಾಜು ಕೋಳಿ, ಇಂಗಳಿ.
ಆ ಕಡೆ ಹೋಗ್ಲೆ ನೀವು, ನಿಮ್ಗೆ ಯಾಕೆ ಕರ್ದಿದ್ದೆ? ಏ ನಿಲ್ಲ, ಅವ್ರು ಬರ್ಲಿ ಅಪ್ಪ. ನೀವು ಏ ಹೋಗ್ಪಾ ಆ ಕಡೆ. ಏ ಹೋಗ್ಲೇ ಒಳಗ. ನೀ ಯಾರು ರೊಕ್ಕ ಬೇಡಕತ್ತಿರ ಬಾ ನಿನ್ ಕಡೆ. ನೀವು ಹಾಕ್ರಿ ನೀರ.
ಏ ಬಾರೋ, ನೀ ರನ್ನಿಂಗ್ ಪಂಚ್ ಇದೀವ.
ಹಾ. ಗವೇನ.
ಗಿಡಗಳ ಸಕ್ಸಸ್ ಆಗ್ಬೇಕು.
ಈ ಕಡೆ ನೋಡ್ರಿ ಎಲ್ಲರೂ. ತಾರ್ ಬರ್ಕಿತ್ತದ.
ಕಾರ. ಸಾಕವ ಅಷ್ಟೇ.
ನಂಗೆ ಅಲ್ಲಿ ಅಲ್ಲಿ ನೋಡತ್ತ, ನಂಗೆ ನಂಗೆ ನೋಡ್ಬೇಡ್ರಿ. ಕೈಲಿ ಮಂದ, ಕೈಲಿ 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 ಕೈಲಿ.
ಮನ್ನಕ್ರಿ ಮನ್ನಕ್ರಿ ಕೈಲಿ.
ಹ್ಮ್.